ಕಣ್ಣೆಲ್ಲ ಮಂಡೆಲ್ಲ ಕ್ಲೀನ್ ಮಾಡ್ಕೊಡ್ತೀನಿ.
ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಿ? ವೀಕೆಂಡ್ ಎಲ್ಲರೂ ಹೇಗೆ ಎಂಜಾಯ್ ಮಾಡ್ತಾ ಇದ್ದೀರಿ? ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಡೇ ಇವತ್ತು ತುಂಬ ಶಾಪಿಂಗ್ ಎಲ್ಲ ವೈಫ್ ಉದ್ದ ಲಿಸ್ಟನ್ನೇ ಕೊಟ್ಬಿಟ್ಟಿದ್ದಾರೆ. ಹೋಗ್ಬೇಕು ಇವಾಗ ಆಫ್ಟರ್ನೂನು ಮಕ್ಳು ಕರ್ಕೊಂಡು. ಮಕ್ಕಳಂತೂ ಈಗ ಚಾಟ್ಸ್ ತಿನ್ಲಿಕ್ಕೆ ಕಾಯ್ತಾನೆ ಇದ್ದಾರೆ ಈವ್ನಿಂಗ್ ಆದ ತಕ್ಷಣ. ಸೊ ಒಂದು ಲಾಂಗ್ ಲಿಸ್ಟ್ ತೊಗೊಂಡ್ಬರ್ಬೇಕು. ಸೊ ಇದ್ರ ಮಧ್ಯೆ ಇವತ್ತು ಒಂದು ಟೆಸ್ಟ್ ಡ್ರೈವ್ ಮಾಡಿದ್ವಿ ಥಾರ್ ವೆಹಿಕಲ್ಲು. ಅದು ನನಗೆ ತುಂಬ ಒಂಥರ ಕ್ರೇಜು. ಒಂದು ಟೂ ತ್ರೀ ಮಂತ್ಸಿಂದ ರೋಡಲ್ಲಿ ನೋಡಿದಾಗೆಲ್ಲ ಟೆಸ್ಟ್ ಡ್ರೈವ್ ಮಾಡಬೇಕು ಮಾಡಬೇಕು ಅನ್ನಿಸ್ತಾ ಇತ್ತು. ಸೊ ಇವತ್ತು ಟೈಮ್ ಬಂತು, ಮನೆ ಹತ್ರನೇ ಟೆಸ್ಟ್ ಡ್ರೈವ್ ಮಾಡಿದೆ. ಸೊ ಚೆನ್ನಾಗಿದೆ, ಒಂಥರ ಕ್ರೇಜ್ ವೆಹಿಕಲ್ಲು. ಸೊ ನೋಡಬೇಕು, not yet decided ಹೇಗೆ ಅಂತ, ಬೈ ಮಾಡೋದೇ ಇಲ್ವಾ ಅಂತ. ಬಟ್ ಗುಡ್ ವೆಹಿಕಲ್ಲು. ನಾನಿವತ್ತು ಟೆಸ್ಟ್ ಡ್ರೈವ್ ಮಾಡಿದೆ ಥಾರ್ ಜೀಪು. ಆಟೋಗೇರ್ ನೋಡಿದೆ ನಾನು, ಯಾಕೆಂದರೆ ನನಗೆ ಆಟೋಗೇರ್ ಸ್ವಲ್ಪ ಕನ್ವೀನಿಯೆಂಟ್ ಅನ್ನಿಸ್ತು. ಮತ್ತು ಗೇರ್ ವೆಹಿಕಲ್ ಅದು ಸಿಟಿಯಲ್ಲಿ ಮತ್ತು ಈಗ ಮಂಡಿ ಪೇನ್ ಎಲ್ಲ ಬರುತ್ತೆ ಅಂತ. ಓಕೆ, ಗುಡ್ ವೆಹಿಕಲ್ಲು, ಒಂಥರ ಕ್ರೇಜಾಗಿ ಚೆನ್ನಾಗಿದೆ. ಸೊ ಹೈಟ್ ಆಗಿದೆ, ಸೊ ಜಂಪ್ ಕೂಡ ತುಂಬ ಕಡಿಮೆ. ಬಟ್ ಏನಂತಂದರೆ front two seats, back side two seats ಸ್ವಲ್ಪ ಅನ್ಕಂಫರ್ಟೇಬಲ್ ಇರುತ್ತೆ. ಸೊ ಸ್ಮಾಲ್ ಬ್ಯಾಗ್ಸ್ ಹಿಂದ್ಗಡೆ ಇಟ್ಕೊಳ್ಬೋದು ಡಿಕ್ಕಿ ಹತ್ರ. ಸೊ ಹೈಟ್ ಎಲ್ಲ ಚೆನ್ನಾಗಿದೆ ತುಂಬ ವೆಹಿಕಲ್ದು. ಸೊ ಗುಡ್ ವೆಹಿಕಲ್. ನೋಡಿ, ಆರುಷಿಗೆ ನಾನು ಆನ್ಲೈನ್ ಆರ್ಡರ್ ಮಾಡಿದ್ದೀನಿ. ನೋಡಿ, ಆರುಷಿಗೆ ಒಂದಿಷ್ಟು ಸ್ಟೋರಿ ಬುಕ್ಸ್ ತರಿಸಿದ್ವಿ, ಮಾರಲ್ ಸ್ಟೋರಿ ಬುಕ್ಸು. ಇದು ತ- ಎರಡು ಸೆಟ್ಟು, ಇನ್ನೊಂದು ಸಿಂಗಲ್ ಬುಕ್ ಇದೆ. ನೋಡೋಣ, ಓಪನ್ ಮಾಡ್ತೀನಿ. ಒಂದೊಂದು ಸೆಟ್ಟಲ್ಲಿ ಸ್ವಲ್ಪ ಜಾಸ್ತಿನೇ ಇದೆ ಬುಕ್ಸು.
ಟೆನ್ ಬುಕ್ಸ್.
ಎಷ್ಟು ಬುಕ್ಸ್ ಇದೆ ಅಂತ ನೋಡೋಣ.
Ten books.
ಹೌದಾ, ಲೆಕ್ಕ ಮಾಡಿದ್ಯಾ?
ಹಾಂ.
Correct, exactly right.
ಹ್ಞೂ.
ಸೊ ಒಂದೊಂದಲ್ಲಿ ಟೆನ್ ಟೆನ್ ಬುಕ್ ಸೆಟ್ಸ್ ಇದೆ ಇದು. ಸಾರಿ, ಟೆನ್ ಈಚ್ ಇದೆ, ಟೂ ಸೆಟ್ಸು. ಇದು ತುಂಬ ಚೆನ್ನಾಗಿದೆ, ಎಲ್ಲ ಡಿಫ್ ಡಿಫ್ರೆಂಟ್ ಮಾರಲ್ ಸ್ಟೋರೀಸ್ ಇದೆ. ಸೊ ಓದಿದ್ರೆ ಅವಳಿಗೆ ಈ ಮಾರಲ್ ಸ್ಟೋರೀಸ್ ಮತ್ತು ನಾಲೆಜ್ ಎಲ್ಲ ಇಂಪ್ರೂವ್ ಆಗುತ್ತೆ. ಆರುಷಿ ಓದ ಇದು, ಏನಾದ್ರು ಗೊತ್ತಾಗದೆ ಹೋದರೆ ಕೇಳು, ಹೇಳ್ಕೊಡ್ತೆ. ಡೈಲಿ ಒಂದೊಂದು ಸ್ಟೋರಿ ಓದ್ರೂ ನೋಡಿ. This is Alauddin, this is Little Mermaid. ನಿಂಗೆ ಇಷ್ಟ ಆತಾ ಇದು ಸ್ಟೋರಿ ಬುಕ್ಕು? ಹಾಂ, ತುಂಬ ಇಷ್ಟ ಆತಾ? ಹಾಂ ಹಾಂ ನಾವು ಕೂಡ ಚಿಕ್ಕವರಿರುವಾಗ ಅವಾಗೆಲ್ಲ ಬಾಲಮಂಗಳ ಮತ್ತು ಚಂದಮಾಮ ಬರ್ತಾ ಇತ್ತು. ನಾವು ಅದನ್ನು ಫಿಫ್ಟೀನ್ ಡೇಸ್ಗೆ ಒಂದು ತುಂಬ ಕಾಯ್ತಾ ಇರ್ತಿದ್ವಿ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ. ಬಟ್ ಈಗ ಅನ್ಫಾರ್ಚುನೇಟ್ಲಿ ಇವಾಗ ಅದು ಯಾವುದು ಬರ್ತಾ ಇಲ್ಲ. ಸೊ ಅದಕ್ಕೆ ಇದು ಚೆನ್ನಾಗಿದೆ ಅಂದ್ಕೊಳ್ತೀನಿ ಅವಳಿಗೆ ಮಾರಲ್ ಸ್ಟೋರಿಗೆ.
ಇವತ್ತು ಫಸ್ಟ್ ಟೈಮ್ ಹಸ್ಬೆಂಡ್ ಕೂಡ ವ್ಲಾಗಲ್ಲಿ ಮಾತಾಡಿದ್ರು, ತುಂಬ ಖುಷಿ ಆಯಿತು. ಯಾವಾಗಲೂ ಮಾತಾಡು ಮಾತಾಡು ಅಂದರೆ ಮಾತಾಡ್ತಿರ್ಲಿಲ್ಲ ಅವರು. ಬರೀ ಅವರು ಕಾರ್ ಓಡಿಸುವಾಗ ಬೇರೆ ಯಾವುದೋ ಟೈಮಲ್ಲಿ ತೋರಿಸ್ತಾ ಇದ್ದೆ ನಾನು ಅಷ್ಟೇ. ಆದರೂ ಕೂಡ ಬೇಡ ಬೇಡ ಅಂತಿದ್ರು. ನನಗೆ ಇವತ್ತು ತುಂಬ ಖುಷಿ ಆಗ್ತಾ ಇದೆ, ಫಸ್ಟ್ ಟೈಮ್ ಅವರು ನನ್ನ ವ್ಲಾಗಲ್ಲಿ ಮಾತಾಡಿರೋದು. ಇವತ್ತು ಅವರೊಂದು ಜೀಪ್ನ ಟೆಸ್ಟ್ ಡ್ರೈವ್ ಮಾಡಿದ್ರು, ಅದು ಹೇಗಿತ್ತು ಅನ್ನೋದು ಕೂಡ ಈಗ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ, ನೀವು ಕೂಡ ನೋಡ್ಕೊಂಡು ಬನ್ನಿ. ತಗೊಳ್ತೀವಿ ಅಂತಲ್ಲ, ಸುಮ್ಮನೆ ಅವ್ರಿಗೆ ಇಂಟ್ರೆಸ್ಟ್ ಇತ್ತು, ಅದಕ್ಕೋಸ್ಕರ ಟೆಸ್ಟ್ ಡ್ರೈವ್ ಮಾಡಿದ್ರು. ತಗೊಳ್ಳೋದೋ ಬಿಡೋದೋ ಗೊತ್ತಿಲ್ಲ, ಇನ್ನೂ ಅದರ ಡಿಸೈಡ್ ಆಗಿಲ್ಲ.
ಇದು ಫಸ್ಟ್ ಲಾಂಚಿಂಗ್ ವೆಹಿಕಲ್. ಇದು ಲಾಂಚ್ ಆಗಿ ಕರ್ಕೊಂಡ್ವಲ್ಲ ವೆಹಿಕಲ್ ಟೆಸ್ಟ್ ಡ್ರೈವ್ ಮಾಡಿ, ಅದೇ ವೆಹಿಕಲ್.
ಹಾಂ ಹಾಂ ಈಗೆಲ್ಲ ಇಂಪ್ರೂವ್ಮೆಂಟ್ ಆಗಿದೆಯಾ?
ಇಂಪ್ರೂವ್ಮೆಂಟ್ ಅಂತ ಹೇಳಿದ್ರೆ ನಿಮಗೆ ಫಿನಿಶಿಂಗ್ ಕ್ಲಾರಿಟಿ ಬಂದಿದೆ, ಕ್ಲಿಯರಿಟಿ ಇದೆ.
ಹಾಂ ಹಾಂ ಉಳಿದೆಲ್ಲ ಅದೇ ಥರ.
ನ್ಯೂ ಲೋಗೋ, ಡ್ರೈವಿಂಗ್ ಇಂಜಿನ್ಸ್ ಎಲ್ಲ ಸೇಮ್.
ಹಾಂ, ನನಗೆ ಒಂದು ಟೂ ತ್ರೀ ಮಂತ್ಸಿಂದನೂ ತುಂಬ ಒಂಥರ ಕ್ರೇಜ್ ಇತ್ತು, ಎಲ್ಲ ರೋಡಲ್ಲಿ ನೋಡಿ ಒಂಥರ ಈಗ ನಾನು ಓಡಿಸ್ಬೇಕು ಟೆಸ್ಟ್ ಡ್ರೈವ್ ಅಂತ ಒಂಥರ ಕ್ರೇಜ್ ಮನಸ್ಸಿನಲ್ಲೇ.
ಹ್ಞೂ
But end of the day ಅದು ಆ ಥರ ಜಾಸ್ತಿ ಆಗಿ.
Seat belt.
ಇವಾಗ ರೋಡಲ್ಲಿ ತುಂಬ ಹೋಗ್ತಿರುತ್ತಲ್ಲ ಇದೆ,
ಹಾಂ ಮೇಡಮ್, ಹೌದು. ಇವಾಗ ನಾರ್ಮಲ್ ಶಿಫ್ಟ್ ಸೇಲ್ ಆದಂತರ ಕಾರ್ ಸೇಲ್ ಮಾಡಿಬಿಟ್ಟಿದ್ದೀವಿ ನಾವು.
ಹೌದೌದು, ಈ ರೋಡಲ್ಲಿ ಒಂದು ಹೋಗ್ತಾ ಇದ್ರೆ ಆಸೆ ಆಗತ್ತೆ ಹಾಗೆ.
ಹಾಂ, Brake, so drive drive mode ಅದು ನಾಬ್ ಇದೆ, ಪ್ರೆಸ್ ಮಾಡಿ ಡ್ರೈವ್ ಮೋಡ್ ಹಾಕಿ. ಹ್ಞೂ drive. So right leg operating system ಅಷ್ಟೇ.
ಹಾಂ, ಓಕೆ ಓಕೆ.
ಬ್ರೇಕ್ ಆಕ್ಸಿಲೇಟರ್ ಅಷ್ಟೇ. ಬ್ರೇಕ್ ಬಿಡಿ, ಆಟೋಮೆಟಿಕ್ ರಿಲೀಸ್ ಆಗುತ್ತೆ.
ಲಾಂಗ್ ಡ್ರೈವಿಗೆಲ್ಲ ಚೆನ್ನಾಗಿರತ್ತೇನಲ್ಲ.
ಮ್ಯಾಮ್, ಲಾಂಗ್ ಡ್ರೈವ್ಗೆ ಆಫ್ ರೋಡಿಂಗ್ ಎಲ್ಲ ನಿಮಗೆ ಕಾ ಸೂಟಬಲ್ ವೆಹಿಕಲ್ ಮ್ಯಾಮ್.
ನಮ್ಮದು ಇನ್ನೋವಾ ಕ್ರಿಸ್ಟನು ಆಟೋ ಗೇರೇನೆ,
ಹಾಂ ಸರ್,
ಅದು ಟೂ ಇಯರ್ಸ್ ಆಯ್ತು ತಗೊಂಡು.
ಮೇಲೆ ಓಪನ್ ಮಾಡೋದು ಗೊತ್ತಾ?
ಓಕೆ,
ಓಪನ್
ಅದೇ ಇವಾಗ ಒಂಥರ ಬಂದಿದೆ ಮನಸ್ಸಿಗೆ, ನೋಡೋಣ, not decided.
Sure.
ಇದರಲ್ಲಿ ಬ್ಲ್ಯಾಕ್ ಕಲರ್ ಚೆನ್ನಾಗಿರುತ್ತಲ್ಲ.
ಜಾಸ್ತಿ ಮೂಮೆಂಟೇ ಬ್ಲ್ಯಾಕ್ ಇದೆ.
ಗ್ರೇನು I think it's good ಅನಿಸುತ್ತೆ, ಗ್ರೇ ಕಲರ್.
Black, red, grey, white.
ಹಾಂ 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 ಹಾಂ
ಇದೆಲ್ಲ ಏನು ಇಲ್ಲಿರೋದೆಲ್ಲ
Speakers.
Open ಆಗ್ತಿಲ್ಲ,
ಸ್ವಲ್ಪ ಸೀಟ್ ಹಿಂದೆ ಮಾಡ್ಕೊಳ್ತೀನಿ.
Sure.
ಇಟ್ಕೊಂಡು ಕುತ್ಕೊಂಡು
ಇಲ್ಲಿ ಓಪನ್ ಆಗ್ತಿಲ್ಲ ಅಲ್ಲಿ.
Neutral.
ಹ್ಞೂ, ಚಾನ್ಸ್ ಇದೆಯಾ?
ಸೊ ಪಾಸಿಬಿಲಿಟೀಸ್ ಅಂತ ಹೇಳಿದ್ರೆ ವೆಹಿಕಲ್ ಟ್ರೈ ಮಾಡ್ಬೋದು.
ಹಾಂ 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 ಹಾಂ
ಕಲರ್ ಮೇಲೆ ಡಿಪೆಂಡ್ಸ್ ಆಗುತ್ತೆ. ಸೊ ನಾರ್ಮಲ್ ವೇಟಿಂಗ್ ಪೀರಿಯಡ್ ಬಂದ್ಬಿಟ್ಟು ನಿಮಗೆ normal three to four months ಇದೆ, ಬಟ್ ಬೇಗನೆ ಬರುತ್ತೆ ವೆಹಿಕಲ್.
ಹಾಂ ಹಾಂ
ಎಷ್ಟಾಗುತ್ತೆ ಇದು?
ಮ್ಯಾಮ್, ಇದು ಆನ್ ರೋಡ್ ಪ್ರೈಸು.
ಮ್ಯಾಮ್ ಇದು ಬಂದು twenty two lakhs one thousand ಆಗುತ್ತೆ ನಿಮಗೆ.
ತುಂಬ ಅಂದರೆ ಪ್ರೀಮಿಯಂ ರೇಂಜೇ ಮಾಡಿದ್ದಾರೆ ಅವರು.
ಹ್ಞೂ
ಸ್ಟಾರ್ಟಿಂಗು ಇತ್ತೆ ಇಷ್ಟೇ ಇತ್ತೆ ರಿಲೀಸ್ ಮಾಡಿದಾಗ?
ಸರ್, ಇಲ್ಲ, ಏಯ್ಟೀನ್ ಪಾಯಿಂಟ್ ಒನ್ ಇತ್ತು.
ಓಕೆ, ಸೊ ಎಷ್ಟು ಒನ್ ಇಯರ್ ಓಲ್ಡ್ ಅಥವಾ two years?
ಇಲ್ಲ sir, it's two years, two to three years ಆಗಿರ್ಬೋದು.
ಹಾಂ ಹಾಂ. ಈ ನಿಮ್ಮ ಹತ್ರ ನಾವು ಯಾವುದೋ ಒಂದು ಕಲರ್ ಇದು ಮಾಡಿ ಸೆಲೆಕ್ಟ್ ಮಾಡಿದ್ರೆ, ಸೊ ಎನಿ ಪಾಸಿಬಿಲಿಟಿ ನಿಮ್ಮ ಬೇರೆ ಶೋರೂಮ್ ಇರೋದು ಅಲ್ಲಿಂದ ಬೇಗನೆ ಸಿಗೋದು ಆ ಥರ?
ಹ್ಞೂ ಸರ್, ನೀವು ಯಾವುದೇ ವೆಹಿಕಲ್ ಬುಕ್ ಮಾಡಿಕೊಂಡ್ರು ಸೊ ನಾರ್ಮಲ್ ವೇಟಿಂಗ್ ಪೀರಿಯಡ್ ಬಂದ್ಬಿಟ್ಟು ಅಟ್ಲೀಸ್ಟ್ ಟೂ ಮಂತ್ಸ್ ಬೇಕೇ ಬೇಕು.
ಹಾಂ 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 ಹಾಂ
ನಿಮ್ಗೆ ಟ್ರೈ ಮಾಡಿದ್ರು ತರ್ಟಿ ವರ್ಕಿಂಗ್ ಡೇಸ್ ಒಳಗೆ ಡೆಲಿವರಿ ಮಾಡಿಕೊಡ್ತಾರೆ, ಆ ಥರ ಮಾಡ್ತಾರೆ.
ಹ್ಞೂ ಬಟ್ ಮಾಡ್ತಾರೆ usually it may come early also.
ಯಾ, ಹೌದು
ನಿಮ್ಮದು ಸರ್ವೀಸು ಅಲ್ಲೇ ಇದೆಯಾ?
ಸರ್. ಮಾಗಡಿ ರೋಡ್ ವೀರೇಶ್ ಥಿಯೇಟರ್ ಇದೆಯಲ್ಲ, ಅಲ್ಲಿ ಸರ್ವಿಸ್ ಸೆಂಟರ್ ಇದೆ ನಮ್ಮದು.
ಹಾಂ ಹಾಂ
ಇದು ಮೊಬೈಲ್ ಹೋಲ್ಡ್ರಾ? ಇದೇನಿದು?
One cup holders,
charger ಇದೆಲ್ಲ ಏನಿಲ್ವಾ?
normal charger ma'am, wireless charger options ಎಲ್ಲ ಬರುತ್ತೆ. Because ಈ ವೆಹಿಕಲಲ್ಲಿ ಜಾಸ್ತಿ ನಿಮಗೆ ಫೀಚರ್ಸ್ ಟೈಪ್ ಬರೋಲ್ಲ, ಇದೆಲ್ಲ driving feel vehicles, driven vehicle ಇದು.
ಹಾಂ correct. ಹಾಂ,
ಹ್ಞೂ
not features, driving craze.
Driving driving off roading
ಹಾಂ ಹಾಂ
ಇದು ಓಪನ್ ಆಗುತ್ತಾ ಸರ್ ಇದು ಮೇಲೆ?
ಮ್ಯಾಮ್. ಇಲ್ಲ, ಮೋಲ್ಟೆಡ್ ಇದು ಕಂಪ್ಲೀಟ್. ಇದು ಆಲ್ಮೋಸ್ಟ್ ಟು ಟ್ವೆಂಟಿ ಏಯ್ಟ್ ಅಥವಾ ಅರೌಂಡ್ ತರ್ಟಿ ತೌಸಂಡ್ ಏನೋ ಓಡಿಸಿದೆ ವೆಹಿಕಲ್.
ಹ್ಞೂ ಹ್ಞೂ ಫಸ್ಟ್ ಇಯರ್ದು ಇನ್ಶೂರೆನ್ಸ್ ಏನು ಫ್ರೀ ಇರುತ್ತಾ?
ಸರಿ, ಇಲ್ಲ, ತ್ರೀ ಇಯರ್ಸ್ ಥರ್ಡ್ ಪಾರ್ಟಿ ಇರುತ್ತೆ, one year B to B ಇರುತ್ತೆ.
ಹಾಂ ಹಾಂ ಹಾಂ
ಕೂತ್ಕೊಂಡು ಹೋಗೋಕ್ಕೆಲ್ಲ ಚೆನ್ನಾಗಿದೆ, ಕಂಫರ್ಟ್ ಆಗಿದೆ.
Okay, thank you.
ನಾವಿವತ್ತು ಟೆಸ್ಟ್ ಡ್ರೈವ್ಗೆ ಹೋಗಿ ಬಂದಿದ್ದು ಇದೇ ಜೀಪಲ್ಲಿ. ಇವಾಗ ಹೋಗಿ ಬಂದ್ವಿ. ರೋಡಲ್ಲಂತೂ ತುಂಬಾ ಇವಾಗ ಓಡಾಡ್ತಿರೋದು ನೋಡಿದಾಗ ನಮಗೂ ಅದರಲ್ಲಿ ಹೋಗಬೇಕಂತ ಅನಿಸ್ತಾ ಇತ್ತು. ಒಂದು ರೌಂಡ್ ಹೋಗಿ ಬಂದ್ವಿ, ಚೆನ್ನಾಗಿತ್ತು.
Ding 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 ding. Ding chak ding chak ding chak ding ding chak ding chak ding chak ding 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 chak ding chak ding chak ding ding chak ding chak ding chak ding chak. Smile ಮಾಡು.
ಒಂದು ಲಾಡು ನೀನು ಶಣ್ಣು.
ಇವಾಗ ಈ ನಾಲಿಗೆ ಸೌತೆಯನ್ನು ಮಣ್ಣಿಗೆ ಹಾಕೋದಿಕ್ಕೆ ಅಂತ ತೊಗೊಂಡು ಹೋಗ್ತಾ ಇದ್ದೀನಿ. ಇವಾಗ ಇದು ಸಸಿ ನೋಡಿ ಇಷ್ಟು ದೊಡ್ಡದಾಗಿ ಬಂದಿದೆ. ಅಡುಗೆಗೆ ಅಂತ ತಂದಿರುವಂಥ ನಾಲಿಗೆ ಸೌತೆಯನ್ನು ಅಕ್ಕಿ ಒಳಗಡೆ ಹಾಕಿಟ್ಟಿದ್ದೆ ನೋಡಿ. ಹದಿನೈದು ದಿವಸಕ್ಕೆ ಇಷ್ಟು ದೊಡ್ಡ ಸಸಿ ಬಂದಿದೆ. ಈಗ ಇದನ್ನ ನಾನು ಮಣ್ಣಿಗೆ ಹಾಕ್ತೀನಿ. ಇವಾಗ ಇಲ್ಲಿ ನಾಲ್ಗೆ ಸೌತೆ ಹಾಕ್ತೀನಿ. ಆಲ್ರೆಡಿ ಗೊಬ್ಬರ ಎಲ್ಲ ಹಾಕ್ಕೊಂಡಿದ್ದೀನಿ ನಾನು. ಹಾಗೆ ಇದು ಇನ್ನೊಂದು ಸ್ವಲ್ಪ ದೊಡ್ಡಾಗಿದೆ, ಇದಕ್ಕೆ ಒಂದು ಸಪೋರ್ಟಿಗೆ ಕೋಲ್ ಕಟ್ಕೊಡ್ತೀನಿ. ಅದಾದಮೇಲೆ ಅಲ್ಲಿ ಹಬ್ಬಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೇಲ್ಗಡೆ ಚೆನ್ನಾಗಿರುತ್ತೆ ಅಂತೇಳಿ ನೋಡೋಣ ಹೇಗೆ ಬರುತ್ತೆ ಅಂತೇಳಿ. ಈಗ ಇದಕ್ಕೆ ನೀರು ಹಾಕ್ತೀನಿ. ಇದ್ರ ಸಪೋರ್ಟಿಗೆ ಅಂತ ಇಲ್ಲಿ ಕೋಲು ಕೊಡ್ತಾ ಇದ್ದೀನಿ. ಇದು ಸ್ವಲ್ಪ ದೊಡ್ಡ ಆದಮೇಲೆ ಇದಕ್ಕೆ ಟಚ್ ಮಾಡಿ ಬಳ್ಳಿ ಕಟ್ಕೊಂಡು ತಗೊಂಡೋದ್ರಾಯ್ತು. ಆಮೇಲೆ ಇಲ್ಲಿಂದ ಮೇಲೆ ಹಬ್ಬಿಸ್ಕೊಡೋಣ ಅಂತೇಳಿ. ಇವಾಗ ಗಿಡ ನೆಟ್ಬಿಟ್ಟು ಒಳಗಡೆ ಬಂದೆ ನೋಡಿ. ಇಲ್ಲಿ ನಮ್ಮ ಪುಟಾಣಿ ಬೆಕ್ಕಿನ ಮರಿ ಕೂತ್ಕೊಂಡಿದೆ ಇಲ್ಲಿ. ಹಾಗೆ ಇಲ್ಲಿ ನಮ್ಮ ಟೀಚರ್ ಟೀಚ್ ಮಾಡ್ತಾ ಇದ್ದಾರೆ ಬೋರ್ಡ್ ಮೇಲೆ. ಸ್ಕೂಲಿಂದ ಬಂದಮೇಲೆ ತಿಂಡಿ ತಿಂದಾದಮೇಲೆ ಪ್ರತಿದಿನ ಆರುಷಿ ಇದೇ ಕೆಲಸ ಮಾಡೋದು, ಟೀಚರ್ ಕೆಲಸ ಮಾಡೋದು. ಅವಳು ಯಾವ್ಯಾವ ಸಬ್ಜೆಕ್ಟ್ ಟೀಚರು ಯಾವ್ಯಾವ ಥರ ಕಲಿಸ್ತಾರೆ ನೋಡಿ, ಅದೇ ಥರ ಟೀಚ್ ಮಾಡ್ತಿರ್ತಾಳೆ. ಇವಾಗ ನಾನು ಬಂದಿಲ್ಲಿ ವಿಡಿಯೋ ಮಾಡ್ತಿದ್ದೀನಿ ಅಂತ ಬಾಯಿ ಮುಚ್ಕೊಂಬಿಟ್ಲು. ಇವಾಗ ನಮ್ಮ ಟೀಚರಿಂದ ಒಂದು ಕನ್ನಡ ಹಾಡನ್ನ ಹಾಡಿಸೋಣ. ಹೇಳಿ ಟೀಚರೇ.
ಮಣ್ಣ ಬಣ್ಣ ನೀಲಿ ಕಣ್ಣ ಸಣ್ಣ ಜೀವಿ ನಾನು, ಸಂಜೆ ಹೊತ್ತು ಕೆರೆಯ ಸುತ್ತ ನೋಡಿರುವೆಯಾ ನೀನು. ಬೇಸಿಗೆಯಲ ಬೇಸಿಗೆಯಲ್ಲಿ ನೆಲದ ಒಳಗೆ ವಾಸವಿರುವೆನು, ಸುಡುವ ಬಿಸಿಲ ಕಾಲದ ಅಡಗಿ ಬಿಡುವೆನು. ಬಿತ್ತಿ ಬೆಳೆವ ಹಳ್ಳಿ ರೈತ ನನ್ನ ಗೆಳೆಯನು, ನನ್ನ ಕೊರಳ ಹಾಡಿಗ ಕಾಯುತ್ತಿರುವನು. ತುಂಟ ಹುಡುಗ ನನ್ನ ಕಂಡು ಕಲ್ಲು ಎಸೆವನು, ಅವನು ಬರಲು ಮಾರು ದೂರ ಜಿಗಿದು ಬಿಡುವೆನು. ಅದು ನೋಡು ಕೆರೆ ರಾಯ ಬರುತ್ತಲಿರುವನು, ಆದ್ದರಿಂದ ಈಗ ಹೋಗಿ ಮತ್ತೆ ಬರುವೆನು. ಈಗ ನಾನು ಹಾಡಿದ್ದು ಕಪ್ಪೆ ಹಾಡು. ಆ ಹಾಡಲ್ಲಿ ಇದು ಕಪ್ಪೆ, ಆದರೆ ನಿಜವಾದ ಲೈಫಲ್ಲಿ ಇದು ಬೆಕ್ಕು.
ಆರುಷಿ ಸ್ಟೂಡೆಂಟ್ ನೋಡಿ ಎಷ್ಟು ಸೈಲೆಂಟಾಗಿ ಕೂತ್ಕೊಂಡಿದೆ ಅಂತೇಳಿ.
ಅಲ್ಲಿ ನೋಡ್ತೇನೆ.
ಅಲ್ಲೇ ನೋಡ್ತಾ ಇದ್ದು.
So I have to write the question forms to how. So you have to write the examples for it. So you should write the examples for it. For example, how? It's a question word. Where? It's also a question word. So now, where, when? Also, it's a question word. And what? Why? Whom? Whose? So, so whose? So these are, so these are few of the questioning forms which have lots of meanings. How? For example, how are you? How are you? It's a questioning word. Where are you? Where are you? I'm in school. So the answer will be, I'm fine, I'm in school. When, uh, for when, <clears throat> so for when, when are you coming to home? It's a question word. Now what?
What are you doing? It's also a questioning word. Why? Why are you not coming to home or for the party? It could be something. It also not full stop questioning form. Then whom? It's a person to another person. Whom? To a person to another person. So this who refers to a person to another person. Like, how are you? It's a person to another person. This is also like it will be to a person to another person. Whom? Whom are you going with? So the first one is also you. So it is a person. So next one is also who are you going with? So it's he is also or she is also a human being who are called as person. So it can be anything like that. So it refers to one people to another people. So people are talking in class. In class. It is a not, it's not a correct word. Underline the wrong word. So this is the wrong word or circle. Circle the wrong word. This is a circle. We point out it because people are talking in class. Class is a school class. It could class refers to a school. So people don't, every people don't go to school. Only children, not children, students. Students refers more best than the children because children, everyone don't go to school. So it can be students, our school student, our class student, third C students. So it refers to a class, third C. Is it a thing? Is it a thing? No, it's not a thing. Is it a person? Is it a person? No. Is it a place or a thing, person, animal? Is it an animal? So here third C is an animal? No. Is it a person? No. Is it a, a thing? No. Thing refers to a box, a pencil box. It's a thing. And a person, a man is a person. Place.
Animal, animal, lion. Is it, it is a, a lion or any animal? No. It's a place. It's the correct answer. You have to tick for it. The exam paper could be like this in multiple choices. In multiple choices. So those refer whose, whose refers and whose, what else? Ah, whose refers to a person and a place or a thing, but it never refers to a person. It don't refers only place or a thing, but a person is going to be a apart. It's just going to be a apart. So are, are is also a questioning word because are those, are those new shoes? They will give underline the, um, underline the what, uh, underline the questioning words. You have to underline the questioning verbs words. That doesn't mean only one. If in the sentence, if in a sentence there are two questioning words, there are two questioning words, and that time you don't have to only do one. You should not only write a one.